ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಒಂದು ಪ್ರತಿಯೊಂದು ಸಾಧನೆಯ ಹಿಂದೆ ಸೋಲು ಅನ್ನೋದಿರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ಅಂಥ ವಿಚಾರನೇ. ಸಾಧನೆ ಆದ್ಮೇಲೂ ಕೂಡ ಕೆಲವೊಂದು ಸಾರಿ ಸೋಲು ಆಯಿತು ಅಂದರೆ ಏನು ಮಾಡ್ಬೇಕು, ಅವಾಗ ಯಾವ ರೀತಿಯಾಗಿ ನಮ್ಮ ರಿಯಾಕ್ಷನ್ಗಳಿರ್ತವೆ ಅನ್ನೋದನ್ನು, ನಮ್ಮ ಪ್ರತಿಕ್ರಿಯೆಗಳು ಯಾವ ರೀತಿ ಇರ್ತವೆ. ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಥಾಮಸ್ ಅಲ್ವಾ ಎಡಿಸನ್ ಅನ್ನುವಂತಹ ಒಬ್ಬ ಶ್ರೇಷ್ಠ ವಿಜ್ಞಾನಿ ಇಡೀ ಪ್ರಪಂಚಕ್ಕೆ ಗೊತ್ತು. ಒಂದ್ಸಲ ಏನಾಗುತ್ತೆ ಅಂದ್ರೆ, ಅವರು ಮಾಡಿರುವಂತಹ ಒಂದು ಪ್ರಯೋಗಶಾಲೆ ಬೆಂಕಿಗೆ ತುತ್ತಾಗಿ ಇಡೀ ಪ್ರಯೋಗಶಾಲೆ ಎಲ್ಲ ಸುಟ್ಟು ಹೋಗುತ್ತೆ. ಸುಟ್ಟು ಹೋದಾಗ ಮಾರನೇ ದಿನ ಬಂದು ಪ್ರಯೋಗಶಾಲೆಯ ಮುಂದೆ ನಿಲ್ತಾರೆ. ನಿಂತು ಒಂದೆರಡು ನಿಮಿಷ ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿ ಆಮೇಲೆ ತಮ್ಮ ಸ್ಟೂಡೆಂಟ್ಸ್ಗೆ, ತಮ್ಮ ಸಹಚರ್ಯರಿಗೆ ಹೇಳ್ತಾರಂತೆ, ಇದುವರೆಗೂ ನಾವು ಮಾಡಿರ್ತಕ್ಕಂತಹ ತಪ್ಪೆಲ್ಲ ಸುಟ್ಟು ಬೂದಿಯಾಗಿ ಹೋಗಿದೆ, ಇನ್ಮೇಲಿಂದ ಮತ್ತೆ ಹೊಸ ಹೊಸ ಅನ್ವೇಷಣೆಗಳನ್ನು ಮಾಡೋಣ ಅಂದು ಅನ್ನುವಂತಹ ಒಂದು ಮಾತನ್ನು ಪಾಸಿಟಿವ್ ವೆಬ್ಸ್ ಅವರಿಂದ ಹೊರಗೆ ಬರುತ್ತೆ. ನಾವೇನು ಮಾಡ್ತೀವಿ, ನಾವು ಪ್ರಯತ್ನಗಳನ್ನು ಮಾಡ್ತಾ ಇರ್ತೀವಿ, ಸೋಲ್ತೀವಿ, ಅದು ನಮಗೆ ಗೊತ್ತಾಗಲ್ಲ. ಅಷ್ಟೇ ಅಲ್ಲ, ಒಂದು ಸಾರಿ ಬಿಟ್ಟು ಎರಡು ಸಾರಿ ಬಿಟ್ಟು ಸೋತ್ವಿ ಅಂದರೆ ನಾವು ಏನು ಮಾಡ್ತೀವಿ ಅಂದರೆ ಕಂಪ್ಲೀಟಾಗಿ ನಮ್ಮ ಹತ್ರ ಇನ್ನೇನು ಆಗಂಗಿಲ್ಲ ಅಂದ್ಕೊಂಡು ಕೂತ್ ಕೂತ್ಕೊಂಡ್ಬಿಡ್ತೀವಿ. ಇದು ಯಾವಾಗ ಅಂದರೆ, ಇನ್ನು ಸಾಧನೆಯ ಹಾದಿ ಒಳಗೆ ನಾವು ಇನ್ನೂ ತಲುಪಬೇಕಾದ ಒಂದು ಡಿಸ್ಟಿಗ್ನೇಷನನ್ನು ತಲುಪಿಲ್ಲ, ಮುಟ್ಟಬೇಕಾದ ಗುರಿಯನ್ನು ಮುಟ್ಟಿಲ್ಲ ಅಂದ್ಕೊಂಡಿದ್ದು, ನಮ್ಮ ಕೈಯಾಗೆ ಬಂದಿಲ್ಲ ಅಂದ್ಕೊಂಡಿದ್ದು ಆಗಬೇಕು ಅನ್ನೋ ಒಂದು ನಾವು ಪ್ರಯತ್ನವನ್ನು ಮಾಡ್ತಿರ್ತೀವಿ. ಪ್ರಯತ್ನದೊಳಗೆ ಸೋಲ್ತೀವಿ ಅಂದರೆ ನಾವು ಈ ನಿರ್ಧಾರಗಳನ್ನು ತಗೊಂಡ್ಬಿಡ್ತೀವಿ. ಆದರೆ ಪ್ರಯತ್ನ ಆದಮೇಲೆ ಸೋತಾಗ ನಾವು ನಾವು ಸಾಧನೆಯಲ್ಲೂ ಕೂಡ ನಾವು ಕಂಪ್ಲೀಟಾಗಿ ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ, ನಮ್ಮ ಡೆಸ್ಟಿನೇಷನ್ ಇವಾಗ ನಮ್ಮ ಕೈಯಾಗೈತೆ, ಆದರೂ ಕೂಡ ನಮಗೆ ಎಲ್ಲೋ ಒಂದು ಕಡೆ ಫೇಲ್ಯೂರ್ ಆಯಿತು ಅಂದರೆ ಏನಾಗುತ್ತೆ, ಆ ಸಮಯದಲ್ಲಿ ಆ ಸಮಯದೊಳಗೆ ನಮಗೆ ಒಂದು ಮೂರು ತರಹದ ಜನ ಸಿಗ್ತಾರೆ. ಯಾರ್ಯಾರು ಅವರು ಅಂತ ಅಂದರೆ, ಫಸ್ಟ್ ಒನ್ ಯಾರು ಬರ್ತಾರೆ ಅಂದರೆ, ಆ ಸೋಲಿನೊಳಗೆ ನಮ್ಮ ಹಣೆ ಬರಹನ ಒಂದು ಇಷ್ಟ ಐತಿ, ನಾವು ಏನು ಮಾಡೋಕ್ಕೆ ಆಗಂಗಿಲ್ಲ ಅಂತ ಹೇಳಿ ಹಣೆ ಬರಹನ ಒಂದು ದೂಷಿಸಿಕೊಳ್ತಾ ಇರ್ತೀವಿ. ಇನ್ನು ಎರಡನೇದು, ಅವ್ರು ನಾವು ಏನು ಮಾಡಿದ್ರೂ ಇಷ್ಟ ಆಗೋದೈತಿ, ನಮ್ಮ ಹಣೆ ನಾವು ಏನೇ ಮಾಡಿದ್ರೂ ಕೂಡ ಅದು ನಮ್ಮ ಕೈ ಸೇರಲ್ಲ, ನಮ್ಮ ಮೇಲೆ ಯಾರೋ ಕೆಟ್ಟದ್ದು ದೃಷ್ಟಿ ಬೀಳ್ತೈತೆ ಅನ್ನೋ ಒಂದು, ನಮ್ಮ ಮೇಲೆ ಯಾರೋ ಏನೋ ಮಾಡಿಸಿದ್ದಾರೆ, ನಮಗೆ ಅದನ್ನು ಮಾಡಿಸಿದವ್ರು ಯಾರು, ನಮಗೆ ಇದನ್ನು ಮಾಡಿಸಿದವ್ರು ಯಾರು, ನಮ್ಮನ್ನು ಕಂಡ್ರೆ ಆಗ್ಲಾರ್ದವ್ರು ಯಾರವ್ರೆ, ಬಹಳ ಜನ ಇದ್ದಾರೆ, ಹಂಗ ಹಿಂಗ ಅಂತ ಬೇರೆಯವರನ್ನ ಬ್ಲೇಮ್ ಮಾಡ್ಕೊತಾ ಕೂಡ್ತೀವಿ. ಇನ್ನು ಮೂರನೇದಂದ್ರೆ, ಉದಾಹರಣೆಗೆ ಥಾಮಸ್ ಅಲ್ವಾ ಎಡಿಸನ್ ಅವರನ್ನೇ ತಗೋಬಹುದು. ಅಂತಹ ಒಂದು ಜನ ಏನ್ ಮಾಡ್ತಾರೆ ಅಂದ್ರೆ, ಈಗ ಆಗೋಗಿರೋದ ಸಮಸ್ಯೆಯ ಮೂಲ ಹುಡುಕಿಕೊಂಡು ಸಮಸ್ಯೆ ಎಲ್ಲಿಂದ ಬಂತು, ಸಮಸ್ಯೆ ಯಾಕಾಯ್ತು, ನಾವು ಎಲ್ಲಿ ಯಾವ ಹೆಜ್ಜೆ ಇಡಬೇಕಾದ್ರೆ ಈ ಎಡವಿದ್ದೀವಿ, ಸೊ ಆ ಹೆಜ್ಜೆಯನ್ನ ಇಡಬೇಕಾದ್ರೆ ಇನ್ಮೇಲೆ ಕರೆಕ್ಟಾಗಿ ಇಡಬೇಕು. ಅಷ್ಟೇ ಅಲ್ಲ, ಆಗಿರುವಂತಹ ಒಂದು ಏನು ವೇಸ್ಟ್ ಇದೆ ಐತಲ್ಲ, ನಷ್ಟ ಇದೆಯಲ್ಲ, ಆ ನಷ್ಟವನ್ನು ಎಷ್ಟು ಬೇಗ ತುಂಬಿಕೊಂಡು ಮತ್ತೆ ಅವರು ಪಿಕಪ್ ವಾಪಸ್ ಬ್ಯಾಕಪ್ ಆಗ್ತಾರೆ ಅನ್ನೋದು ಬಹಳ ಮುಖ್ಯವಾದ ಸಂಗತಿ ಆಗುತ್ತೆ. ಈ ಒಂದು ಉದ್ದೇಶಗಳಿಗಾಗಿ ನಾವು ಸಾಧಕರನ್ನ ಓದ್ಬೇಕು ಅಂತ ಹೇಳೋದು. ಯಾಕಂದ್ರೆ ಸಾಧನೆ ಮಾಡಿರ್ತಕ್ಕಂತಹ ವ್ಯಕ್ತಿ ಅದು ಬೇರೆ ಯಾರೇ ಇರ್ಲಿ, ಎಲ್ಲೇ ಒಬ್ರು ನೂರ್ ಜನದೊಳಗೆ ಒಬ್ರು ಮಾತ್ರ ಏನೂ ಕಷ್ಟ ಇಲ್ಲದೆ, ಏನೂ ನೋವಿಲ್ಲದೆ, ಏನೂ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಷ್ಟು ಕಷ್ಟನೇ ಇಲ್ಲದೆ, ಬಡತನ ಇಲ್ಲದೆ ಮೇಲ್ ಬಂದು ನಿಂತ್ ನಿಂತಿರ್ತಕ್ಕಂಥವ್ರು ಅಂದ್ರೆ ನೂರ್ ಜನರಲ್ಲಿ ಒಬ್ರು ಮಾತ್ರ. ಇನ್ನು ಉಳಿದಿರ್ತಕ್ಕಂತಹ ತೊಂಬತ್ತೊಂಬತ್ತು ಜನ ಏನ್ ಮಾಡ್ತಾರೆ ಅಂದ್ರೆ ಬಹಳ ಕಷ್ಟದಲ್ಲಿ ತಮ್ಮ ಕೆಲಸಗಳನ್ನ ಮಾಡಿ ಪರಿಶ್ರಮವನ್ನ ಪಟ್ಟು ಬಹಳ ಸಮಸ್ಯೆಗಳ ಒಳಗೆ ಅವರು ಆ, ಸಾಧನೆ ಮಾಡಿ ಹರಳಿ ಬಂದಿರ್ತಾರೆ. ಒಂಥರ ಹೆಂಗ್ ಹೇಳ್ಬೇಕಂದ್ರೆ ಬೆಂಕಿಯಲ್ಲಿ ಹರಳಿದವು ಅನ್ನೋ ತರ ಅವರು ಏನಾಗಿರ್ತಾರೆ, ಸಮಸ್ಯೆಗಳನ್ನ ಸುತ್ತಲೂ ಇಟ್ಕೊಂಡು ಅವರು ಹರಳಿ ಬಂದು ಇಡೀ ಸಮಾಜಕ್ಕೆ ತಮ್ಮ ಸೌಂದರ್ಯವನ್ನ ತೋರಿಸ್ತಾರೆ, ತಮ್ಮ ಸುಮಾ ತಮ್ಮ ಸುವಾಸನೆಯನ್ನ ಬೀರ್ತಾರೆ. ಅದನ್ನ ನಾವು ಎಷ್ಟರ ಮಟ್ಟಿಗೆ ಒಂದು ಉಪಯೋಗ ಮಾಡ್ಕೋಬೇಕು ಇವತ್ತು ನಾವು ಅಂದ್ರೆ, ಈ ಯೂಟ್ಯೂಬಲ್ಲಾಗ್ಲಿ ಗೂಗಲಲ್ಲಾಗ್ಲಿ ಸರ್ಚ್ ಮಾಡಿದಾಗ ನಮಗೆ ಸಾಕಷ್ಟು ಜನ ಸಹಚರರು ನಮಗೆ ಸಿಗ್ತಾರೆ. ಸಾಕಷ್ಟು ಜನ ಏನ್ ಮಾಡ್ತಾರೆ ಅಂತಂದ್ರೆ ನಮ್ ಕಣ್ಮುಂದೆ ಬಂದು ನಿಲ್ತಾರೆ. ಆದ್ರೆ ನಾವೇನ್ ಮಾಡ್ತಾ ಇದೀವಿ, ನಾವೇನ್ ತಗೊಳ್ತಾ ಇದೀವಿ, ಎಷ್ಟು ಅದು ಬಹಳ ಮುಖ್ಯ ಆಗುತ್ತೆ. ಈಗ ನಾವೇನ್ ಮಾಡ್ತೀವಿ, ಆ ವಿಜ್ಞಾನಿಗಳು ಅವ್ರು ತಮ್ಮದೆಲ್ಲ ಸುಟ್ಟು ಹೋದ್ರು ಕೂಡ ಒಂಚೂರು ಎದೆಗುಂದದೆ ಏನ್ ಮಾಡಿದ್ರು ಅವರು, ಮತ್ತೆ ಮತ್ತೆ ಪ್ರಯೋಗಶಾಲೆಯನ್ನ ತೆಗೆದು ಮತ್ತೆ ಮತ್ತೆ ಹೊಸ ಹೊಸ ಅನ್ವೇಷಣೆಗಳನ್ನ ಮಾಡಿ ಸೂರ್ಯ ಚಂದ್ರ ಇರುವವರೆಗೂ ಕೂಡ ತಮ್ಮ ಹೆಸರನ್ನ ಅಜರಾಮರವಾಗಿ ಇಟ್ಟು ಈ ಭೂಮಿಗೆ, ಈ ಸಮಾಜಕ್ಕೆ ತಮ್ಮದೇ ಆದಂತಹ ಒಂದು ಸ್ಪೆಷಲ್ ಆಗಿರ್ತಕ್ಕಂತಹ ಒಂದು ಕೊಡುಗೆಯನ್ನ ಕೊಟ್ಟು ಹೋದ್ರು. ಆದ್ರಲ್ಲ ಈಗ ನೋಡಿದ ತಕ್ಷಣ ನಮ್ಗೆ ಏನ್ ಅನ್ಸುತ್ತೆ, ಒಂದು ಕ್ಷಣ ವಾವ್ ಅನ್ಸುತ್ತೆ. ಆದ್ರೆ ಆ ವಾವ್ ಅನ್ನುವಂತಹ ಒಂದು ನಮ್ಮ ಮೇಲೂ ಬರ್ಬೇಕಲ್ಲ, ನಮ್ ಜೊತೆಗೆ ಇರ್ತಕ್ಕಂತಹ ಜನ ನಮ್ಮ ನಂತರದ ಒಂದು ಜನ್ರೇಷನ್ ಅವರು ಕೂಡ ನಮ್ಮನ್ನ ಗುರುತಿಸ್ಬೇಕು, ನಮ್ಮ ನಂತರದ ಜನನು ಕೂಡ ನಮ್ಮನ್ನ ಏನ್ ಮಾಡ್ಬೇಕು, ಇಂಥವ್ರು ಒಬ್ರು ಇದ್ರು, ಈ ರೀತಿ ಸಾಧನೆ ಮಾಡಿದ್ರು, ಈ ರೀತಿ ಕಷ್ಟದಲ್ಲಿ ಬಂದ್ರು, ಕಷ್ಟದಲ್ಲಿ ನೊಂದ್ರು ಕೂಡ ಯಾವುದೇ ಕಾರಣಕ್ಕೂ ಅವರ ಹೆಜ್ಜೆಯನ್ನ ಹಿಂದಿಡಲಾರದೆ ಏನ್ ಮಾಡಿದ್ರು ಅವ್ರು ಬಂದ್ ನಿಲ್ತಾರೆ ಅಂತ ಒಂದು ನಾವು ಇನ್ನೊಬ್ಬರಿಗೆ ಮಾದರಿಯಾಗುವ ಹಾಗೆ ಬದುಕುವುದು ಹೆಂಗಪ್ಪ ಅಂದ್ರೆ, ಆ ರೀತಿಯಾಗಿ ನಾವು ಬದುಕ್ಬೇಕು ಅಂದ್ರೆ ಫಸ್ಟ್ ಆಫ್ ಆಲ್ ನಾವೇನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಸ್ವಲ್ಪ ಆಧ್ಯಾತ್ಮವನ್ನ ಅಳವಡಿಸ್ಕೊಳ್ಬೇಕು. ಆಧ್ಯಾತ್ಮ ಯಾಕಂತಂದ್ರೆ ಹನ್ನೆರಡನೆಯ ಶತಮಾನದಲ್ಲಿ ಸಾವಿರಾರು ಜನ ಶರಣರು ಆಗಿ ಹೋಗಿದ್ದಾರೆ. ಸಾವಿರಾರು ಜನ ಶರಣರೊಳಗೆ ಫಸ್ಟ್ ಬಂದು ನಿಂತವರು ನಮ್ಮ ವಿಶ್ವಗುರು ಬಸವಣ್ಣನವರು. ಬಸವಣ್ಣನವರು ಹುಟ್ಟಿದಾಗ ಏನಿತ್ತು, ಅವ್ರು ಹುಟ್ಟಿರ್ತಕ್ಕಂತಹ ಮನೆತನ, ಅವ್ರು ಹುಟ್ಟಿರ್ತಕ್ಕಂತಹ ಸಮಾಜ, ಅವ್ರು ಹುಟ್ಟಿರ್ತಕ್ಕಂತಹ ಪರಿಸ್ಥಿತಿ, ಇನ್ನೊಬ್ಬರ ನೋವಿಗೆ ಅವರು ಕಣ್ಣೀರೊರೆಸುವಂತಹ ಒಂದು ಕೈಯಾಗ್ಬೇಕು ಅನ್ನುವಂತಹ ಯಾವುದೇ ಕೂಡ ಅವಶ್ಯಕತೆ ಇರ್ಲಿಲ್ಲ ಅವ್ರಿಗೆ. ಆದ್ರೂ ಕೂಡ ಆ ಮಹಾ ವ್ಯಕ್ತಿತ್ವ ಬಸವಣ್ಣನವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಮಗೆ ಇರ್ತಕ್ಕಂತಹ ಸೌಲಭ್ಯಗಳು ಇನ್ನೊಬ್ಬರಿಗಿಲ್ಲ, ನಮಗೆ ಇರ್ತಕ್ಕಂತಹ ಸೌಕರ್ಯಗಳು ಇನ್ನೊಬ್ಬರಿಗಿಲ್ಲ. ಅಷ್ಟೇ ಅಲ್ಲ, ಮಾನಸಿಕ ಮಾನಸಿಕವಾಗಿ ನಾವ್ ಎಷ್ಟು ಸದೃಢ ಇದ್ದೀವಿ, ಅವರನ್ನ ಅವರಲ್ಲಿ ಆ ಕ್ವಾಲಿಟಿ ಇದ್ದರೂ ಕೂಡ ಅವರನ್ನ ಜನ ಮುಂದಕ್ಕೆ ಬರಕ್ ಬಿಡ್ತಿರ್ಲಿಲ್ಲ ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಏನ್ ಮಾಡ್ತಾರೆ ವಿಶ್ವಗುರು ಬಸವಣ್ಣನವರು, ಕೇವಲ ತಮ್ಮ ಎಂಟನೇ ಎಂಟು ವರ್ಷಕ್ಕೆ ಮನೆಯನ್ನ ತೊರೆದು ಕೂಡಲ ಸಂಗಮಕ್ಕೆ ಹೋಗ್ತಾರೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಅವ್ರಿಗೆ ಕಷ್ಟದ ದಿನಗಳು. ಅವರನ್ನ ಎಷ್ಟೋ ಜನ ಹೀಗೆ, ಅವ್ರ ಎಷ್ಟೋ ಜನ ಇವನ್ಗೆ ಯಾಕೆ ಬೇಕಿತ್ತಿದು ಅಂತಾರೆ, ಎಷ್ಟೋ ಜನ ಅನಾವಶ್ಯಕವಾಗಿ ಏನೇನೋ ಮಾಡ್ಲಿಕ್ಕೆ ಹೊರಟವನೇ ಅಂತಾರೆ. ಈ ಎಲ್ಲಾ ಸಮಸ್ಯೆಗಳ ನಡುವೆಯೂ ಕೂಡ ಏನ್ ಮಾಡ್ತಾರೆ ಅಂದ್ರೆ ಕಲ್ಯಾಣ ಕ್ರಾಂತಿಯನ್ನೇ ಮಾಡ್ತಾರೆ ನಮ್ಮ ವಿಶ್ವಗುರು ಬಸವಣ್ಣನವರು. ಕಲ್ಯಾಣ ಕ್ರಾಂತಿಯನ್ನ ಮಾಡಿ ವಚನ ಸಾಹಿತ್ಯ ಅನ್ನುವಂತಹ ಒಂದು ಅಮೋಘ ರಥವನ್ನ ಕನ್ನಡ ನಾಡಿಗೆ, ಕನ್ನಡ ನುಡಿಗೆ, ಸಮಾಜಕ್ಕೆ ಬಿಟ್ಟು ಹೋಗ್ತಾರೆ. ಇವತ್ತು ಅವರು ಹನ್ನೆರಡನೇ ಶತಮಾನದಲ್ಲಿ ಬಿಟ್ಟು ಹೋದಂತಹ ಒಂದು ಸಂಪತ್ತು, ಒಂದು ಜ್ಞಾನ ಭಂಡಾರ ಇವತ್ತು ಒಂದು ಲಂಡನ್ನಿನ ಥೇಮ್ಸ್ ನದಿಯ ಒಂದು ದಡದಲ್ಲಿ ಮೂರ್ತಿಯಾಗಿ ಪ್ರಜ್ವಲಿಸಕತ್ತೈತೆ ಅಂದ್ರೆ ನಾವು ಅಷ್ಟೇ ಅರ್ಥ ಮಾಡ್ಕೋಬೇಕಿಲ್ಲಿ. ಒಂದು ಮೂರ್ತಿಯಾಗಿ ನಿಲ್ಬೇಕು ಅಂದ್ರೆ ಸಾಮಾನ್ಯವಾದ ಮಾತಲ್ಲ. ಯಾಕಂತಂದ್ರೆ ನಮ್ಮ ದೇಶದಲ್ಲಿ, ನಮ್ಮ ನಾಡಿನಲ್ಲಿ ಏನೈತೆ, ಯಾರಿಗ್ ಬೇಕಾದಾಗ ಯಾವಾಗ ಬೇಕಾದಾಗ ಮೂರ್ತಿ ಕಟ್ತೀವಿ, ಯಾವಾಗ ಬೇಕಾದಾಗ ಗುಡಿಗಳನ್ನ ಕಟ್ಟಿಬಿಡ್ತೀವಿ. ಆದರೆ ಬೇರೆ ದೇಶದಲ್ಲಿ ತಮ್ಮ ಅವರದೇ ಆದಂತಹ ಒಂದು ಕೆಲವೊಂದು ರೂಲ್ಸ್ಗಳಿರುತ್ತೆ. ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅನ್ನ ಎಲ್ಲಾನು ಮೀರಿ ಅವ್ರು ಒಪ್ಪಿಕೊಂಡು ಒಪ್ಪಿಕೊಂಡು ಏನ್ ಮಾಡ್ತಾರೆ, ಬಸವಣ್ಣನವರ ಪುತ್ಥಳಿಯನ್ನ ತಮ್ಮ ದೇಶದಲ್ಲಿ ರಾರಾಜಿಸ್ತಾರೆ. ಅಂದ್ರೆ ಅಷ್ಟೇ ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ, ಇಲ್ಲಿ ಅವರು ಮೂರ್ತಿ ಆಗೋದಕ್ಕಿಂತ ಮುಂಚೆ ಅಷ್ಟು ಸಲೀಸಾಗಿ ಹೋಗಿ ಮೂರ್ತಿ ಆಗಿಲ್ಲ ಅವರು. ಅವ್ರು ಮಾಡಿರುವಂತಹ ಒಂದು ಪ್ರತಿ ಹೆಜ್ಜೆ ಹೆಜ್ಜೆನೂ ಕೂಡ ಅವರನ್ನ ಏನ್ ಮಾಡ್ತಾ ಹೋಗುತ್ತೆ, ಅವರ ವಿರೋಧಿ ಬಣದವರು ಅದನ್ನ ಸಹಿಸಲಾಗದೆ ಇರ್ತಕ್ಕಂಥವ್ರು ಏನ್ ಮಾಡ್ತಾರೆ, ಅವರನ್ನ ಪ್ರತಿ ಹೆಜ್ಜೆ ಹೆಜ್ಜೆಗೂ ತುಳಿಬೇಕು ಅಂತ ಯೋಚನೆ ಮಾಡ್ತಾರೆ, ವಚನಗಳನ್ನ ಬರೀತಾರೆ, ಅದಕ್ಕೆ ವಿರೋಧ ಮಾಡ್ತಾರೆ. ದೀನ ದಲಿತರಿಗೆ ಹೋಗಿ ಅವರು ದೀಕ್ಷಾ ಸಂಸ್ಕಾರ, ಧರ್ಮ ಸಂಸ್ಕಾರವನ್ನ ಕೊಡ್ತಾರೆ, ಅದನ್ನು ಕೂಡ ವಿರೋಧ ಮಾಡ್ತಾರೆ. ಅನುಭವ ಮಂಟಪವನ್ನು ಕೊಟ್ಟು ಎಲ್ಲ ಜನಾಂಗದ, ಎಲ್ಲ ಜಾತಿಯ, ಎಲ್ಲ ಸಮುದಾಯದ ಜನರನ್ನ ಒಳಗ್ ಬಿಟ್ಕೊಂಡು ಅಪ್ಪನೂ ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನೂ ನಮ್ಮ ಡೋಹಾರ ಕಕ್ಕಯ್ಯ ಅಂತ ಹೇಳ್ತಾರೆ, ಅದಕ್ಕೂ ಸಹ ವಿರೋಧ ಮಾಡ್ತಾರೆ. ಈ ಎಲ್ಲ ವಿರೋಧಗಳ ನಡುವೆ ಒಂದು ಕಾರ್ಯ ಮಾಡ್ತಾರೆ. ಏನ್ ಕಾರ್ಯ ಅಂದ್ರೆ ಅಂತರ್ಜಾತೀಯ ವಿವಾಹವನ್ನ ಮಾಡ್ತಾರೆ. ಯಾವತ್ತು ಜಗತ್ತು ಅದನ್ನ ಕಂಡಿರ್ಲಿಕ್ಕಿಲ್ಲ, ಕೇಳಿರ್ಲಿಕ್ಕಿಲ್ಲ, ಅದನ್ನ ಇನ್ ಕೇಸ್ ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರ್ಲಿಲ್ಲ. ಆ ಸಮಯದಲ್ಲಿ ಇರ್ತಕ್ಕಂತಹ ಒಂದು ಜನ ನಮ್ಮ ನಡುವೆ ಒಂದು ಈ ರೀತಿಯಾದ ಒಂದು ವಿವಾಹ ಆಗುತ್ತೆ ಅಂತ ಹೇಳಿ ಆವಾಗ್ಲೂ ಕೂಡ ಅವರು ಜನರ ವಿರೋಧದ ನಡುವೆಯೇ ಆ ವಿವಾಹವನ್ನ ನಡೆಸ್ತಾರೆ. ಅದಾದ್ಮೇಲೂ ಕೂಡ ಆ ವಿವಾಹದಲ್ಲಿ ಪಾಲ್ಗೊಂಡಿರ್ತಕ್ಕಂಥವರಿಗೆ ಅತಿ ಕಠಿಣಾತಿ ಕಠಿಣವಾದ ಶಿಕ್ಷೆಯನ್ನು ವಿಧಿಸಿದಾಗಲೂ ಗುರು ಬಸವಣ್ಣನವರು ಅಂಜಲಿಲ್ಲ, ಅಳುಕಲಿಲ್ಲ. ಯಾಕಂದ್ರೆ ಹೌದು, ನಾನು ಈ ಕಾರ್ಯ ಮಾಡ್ಲಿಕ್ಕೆ ಬಂದೆ ಅಂತ ಹೇಳಿ ಏನ್ ಮಾಡ್ತಾರೆ ಅವ್ರು ನಮ್ಮ ಕಾರ್ಯವನ್ನ ಮಾಡಿಕೊಳ್ತಾ ಹೋಗ್ತಾರೆ. ಅದಕ್ಕೆ ನಾನು ಪದೇ ಪದೇ ಹೇಳುವುದು ಏನ್, ಶರಣರ ಬದುಕು ಬರಹಗಳನ್ನ ಓದಿದಾಗ ನಮ್ಮ ಬದುಕನ್ನು ಯಾವ ರೀತಿ ನಡೆಸಬೇಕು, ನಾವು ಯಾವ ರೀತಿ ನಿರ್ದಿಷ್ಟವಾದ ಮಾರ್ಗವನ್ನ ಹಾಕೊಂಡು ನಮ್ಮದೇ ಆದಂತಹ ಒಂದು ದಾರಿಯಲ್ಲಿ ಸಾಗಿ ನಮ್ಮ ಬದುಕನ್ನ ಯಾವ ರೀತಿ ಸದೃಢಗೊಳಿಸ್ಕೊಳ್ಬೇಕು ಅನ್ನುವಂತಹ ಒಂದು ಪ್ಲಾನಿಂಗ್ ಅಂತ ನಾವೇನ್ ಕರಿತೀವಲ್ಲ, ಆ ಪ್ಲಾನಿಂಗ್ ಸಿಗ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಪ್ಲಾನಿಂಗ್ ಇಲ್ಲ ಅಂತ ಅಂದ್ರೆ ಏನೂ ಮಾಡಕ್ಕೆ ಆಗಲ್ಲ. ಈಗ ಒಂದು ಮನೆ ಕಟ್ಬೇಕಾದ್ರೆ ಮನೆ ಕಟ್ಟಕ್ ಪ್ಲಾನ್ ಬೇಕು, ಅಡಿಪಾಯ ಬೇಕು, ಒಂದು ಅದಿಲ್ಲ ಅಂದ್ರೆ ಮನೆನೇ ಕಟ್ಟಕ್ಕಾಗಲ್ಲ. ಆ ರೀತಿ ನಮ್ಮ ಜೀವನನೂ ಅಷ್ಟೇ. ಈಗಿನ ಕಾಲದಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂದ್ರೆ ಒಂದು ಪ್ಲಾನಿಂಗ್ ಬೇಕೇ ಬೇಕು. ಒಂದು ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂದ್ರೆ ಅದಕ್ಕೂ ಕೂಡ ನಮ್ಗೊಂದು ಪ್ಲಾನಿಂಗ್ ಇರುತ್ತೆ. ಸೊ ನಾವು ಯಾವ ಟೈಮ್ನಲ್ಲಿ ವಾಪಸ್ ಅದನ್ನ ರಿಟರ್ನ್ ಮಾಡಬೇಕು, ಅದನ್ನ ಯಾವ ರೀತಿ ದುಡಿಸ್ಕೊಳ್ಬೇಕು, ಎಲ್ಲದಕ್ಕೂ ಕೂಡ ಒಂದು ಪ್ಲಾನಿಂಗ್ ಅಂತ ಮಾಡುವಂತಹ ನಾವುಗಳು ನಮ್ಮ ಬದುಕಿಗೆ ನಾವು ಪ್ಲಾನಿಂಗ್ ಮಾಡ್ಕೊಂಡಿರಲ್ಲ.
ಅಂತಂದ್ರೆ ಅಲ್ಲಿ ಎಡವಿಬಿಟ್ಟಿರ್ತೀವಿ. ಅಂದ್ರೆ ಯಾತಕ್ಕೆ ಯಾರು ಬರಂಗಿಲ್ಲ. ಅದಕ್ಕೆ ನಾವು ಹೇಳೋದು ಏನಂದ್ರೆ, ಸಾಕಷ್ಟು ಜನ ಸಾಧಕರು, ಸಾಕಷ್ಟು ಜನ ಸಂತರು, ಶರಣರು, ಮಹಾತ್ಮರು, ದಿವ್ಯಾತ್ಮರು ಈ ಜಗತ್ತಿನೊಳಗೆ ಆಗಿ ಹೋಗಿದ್ದಾರೆ. ಅವರ ಬದುಕು ಬರಹುಗಳನ್ನ ಓದ್ಲಿಕ್ಕೆ ಅಟ್ಲೀಸ್ಟ್ ದಿನದ ಒಂದು ಗಂಟೆ ಆದ್ರೂ ಸಹ, ಅರ್ಧ ಗಂಟೆ ಆದ್ರೂ ಸಹ ಸಮಯವನ್ನ ಮೀಸಲಿಟ್ಟು ನಾವು ಓದಿದ್ರೆ ಅಂದ್ರೆ ಅವರ ಬದುಕನ್ನ ಒಂದು ಭದ್ರಗೊಳಿಸುವ, ನಮ್ಮ ಬದುಕನ್ನ ನಾವು ಭದ್ರಗೊಳಿಸಿಕೊಳ್ಳುವುದು ಅಷ್ಟೇ ಅಲ್ಲ, ನಾವು ಓದುವುದರಿಂದ ಅವರಿಗೆ ಏನು ಹೆಸರು ಹೋಗಂಗಿಲ್ಲ. ಆದ್ರೆ ನಾವಿವಾಗ ಎಲ್ಲ ಕೆಲಸ ಮಾಡೋದಕ್ಕೂ ಒಂದು ಪ್ಲಾನಿಂಗ್ ಅಂತ ಮಾಡ್ಕೊಂತೀವಲ್ಲ, ಹಾಗೆ ನಮ್ಮ ಜೀವನಕ್ಕೆ ಇರುವಂತಹ ಪ್ಲಾನಿಂಗ್ ಅಂದ್ರೆ ಹನ್ನೆರಡನೆಯ ಶತಮಾನದ ಶರಣರ ಒಂದು ಜೀವನ ಶೈಲಿ ನಮ್ಮ ಒಂದು ಮಾದರಿಯಾಗಿ ತಗೊಂಡು ನಾವು ಅವರಂತೆ ನಡೆದು ನುಡಿಯೋಣ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ದೈಹಿಕ ಸಾಮರ್ಥ್ಯಕ್ಕಿಂತ ಮಾನಸಿಕ ಸಾಮರ್ಥ್ಯ ಏಕೆ ಮುಖ್ಯ ಅನ್ನೋದ್ರ ಬಗ್ಗೆ ಮಾತಾಡೋಣ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.